Rama Rama. Renuka Devi ಹುಟ್ಟಾಳವ್ವ
ರಾಮ ರಾಮ, ರೇಣುಕ ತಾಯಿ ಹುಟ್ಟಾಳವ್ವ ರಾಮ ರಾಮ.
ರೇಣುಕ ದೇವಿ ಹುಟ್ಟಾಳುವ ರಾಮ ರಾಮ, ರೇಣುಕ ತಾಯಿ ಹುಟ್ಟಾಳುವ ರಾಮ ರಾಮ.
ರೇಣುಕ ದೇವಿ ಹುಟ್ಟಾಳವ್ವ ರಾಮ ರಾಮ, ರೇಣುಕ ತಾಯಿ ಹುಟ್ಟಾಳವ್ವ ರಾಮ ರಾಮ.
ರೇಣುಕ ದೇವಿ ಹುಟ್ಟಾಳುವ ರಾಮ ರಾಮ, ರೇಣುಕ ತಾಯಿ ಹುಟ್ಟಾಳುವ ರಾಮ ರಾಮ.
ರೇಣುಕ ಈ ದೇವಿ ಹುಟ್ಟಾಳ ಅಲ್ಲವ್ವ ರಾಮ ರಾಮ. ಹೂವಿನ ಬನಕ್ಕ
ತಾನಾಡೋದಾಳೆ ರಾಮ ರಾಮ, ಹೂವಿನ ಬನಕ್ಕ ತಾನಾಡೋದಾಳೆ ರಾಮ ರಾಮ.
ಹೂವಿನ ಬನಕ್ಕೆ ತಾನಡದಾಳ ರಾಮ ರಾಮ, ಹೂವಿನ ಬನಕ್ಕೆ ತಾನಡದಾಳ ರಾಮ ರಾಮ.
ಹೂವಿನ ಬನಕ್ಕ
ತಾನಡದಾಳ ರಾಮ ರಾಮ, ಹೂವಿನ ಮನಕ್ಕ ತಾನಡದಾಳ ರಾಮ ರಾಮ.
ಹೂವಿನ ಬನಕ್ಕೆ ತಾನಡದಾಳ ರಾಮ ರಾಮ, ಹೂವಿನ ಬನಕ್ಕೆ ತಾನಡದಾಳೆ ರಾಮ ರಾಮ.
ಹೂವಿನ ಬನಕ ನಡೆದಾಳ ರೇಣುಕ ರಾಮ ರಾಮ. ತಿರುಗಾಡಿ ಹೂವ
ತಾಹರದಾಳ,
ತಿರುಗಾಡಿ ಹೂವ
ತಾಹರದಾಳ ರಾಮ.
ತಿರುಗಾಡಿ ಹೂವ ತಾಹರದಾಳ ರಾಮ ರಾಮ, ತಿರುಗಾಡಿ ಹೂವ ತಾಹರದಾಳೆ ರಾಮ ರಾಮ.
ತಿರುಗಾಡಿ ಹೂವ ತಾಹರದಾಳ ರಾಮ ರಾಮ, ತಿರುಗಾಡಿ ಹೂವ ತಾಹರದಾಳ ರಾಮ ರಾಮ.
ತಿರುಗಾಡಿ ಹೂವ ತಾಹರದಾಳ ರಾಮ ರಾಮ, ತಿರುಗಾಡಿ ಹೂವ ತಾಹರದಾಳೆ ರಾಮ ರಾಮ.
ತಿರುಗಾಡಿ ಹೂವರ ಹರದಾಳ ರೇಣುಕ ರಾಮ ರಾಮ. ನಲದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ, ನಲದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ.
ನಲ್ದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ, ನಲ್ದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ.
ನಲದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ, ನಲದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ.
ನಲ್ದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ, ನಲ್ದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ.
ನಲದಾಡಿ ಬುಟ್ಟರ ತುಂಬ್ಯಾಳ ರೇಣುಕ ರಾಮ ರಾಮ. ಶೀತಳ ಬಿಂದಾಗಿ ತಾ ತುಂಬ್ಯಾಳ ರಾಮ ರಾಮ, ಶೀತಳ ಬಿಂದಾಗಿ ತಾ ತುಂಬ್ಯಾಳ ರಾಮ ರಾಮ.
ಶೀತಳ ಬಿಂದಾಗಿ ತಾ ತುಂಬ್ಯಾಳ ರಾಮ ರಾಮ, ಶೀತಳ ಬಿಂದಾಗಿ ತಾ ತುಂಬ್ಯಾಳ ರಾಮ.
ಶೀತಳ ಬಿಂದಾಗಿ ತಾ ತುಂಬ್ಯಾಳ ರಾಮ ರಾಮ, ಶೀತಳ ಬಿಂದಾಗಿ ತಾ ತುಂಬ್ಯಾಳ ರಾಮ ರಾಮ.
ಶೀತಳ ಬಿಂದಾಗಿ ತಾ ತುಂಬ್ಯಾಳೆ ರಾಮ ರಾಮ, ಶೀತಳ ಬಿಂದಾಗಿ ತಾ ತುಂಬ್ಯಾಳ ರಾಮ.
ಶೀತಳ ಬಿಂದಿಗೆ ತುಂಬ್ಯಾಳ ರೇಣುಕ ರಾಮ ರಾಮ. ತಂದಿ ಹತ್ತಿರ ತಾ ನಡೆದಾಳ ರಾಮ, ತಂದಿ ಹತ್ತಿರ ತಾ ನಡೆದಾಳ ರಾಮ ರಾಮ.
ತಂದೆ ಹತ್ತಿರ ತಾ ನಡೆದಾಳೆ ರಾಮ ರಾಮ, ಅಪ್ಪನ ಹತ್ತಿರ ತಾ ನಡೆದಾಳೆ ರಾಮ ರಾಮ.
ತಂದಿ ಹತ್ತಿರ ತಾ ನಡೆದಾಳ ರಾಮ ರಾಮ, ತಂದಿ ತಾನಡದಾಳ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳೆ ರಾಮ ರಾಮ, ಅಪ್ಪನ ಹತ್ತಿರ ತಾನಡದಾಳೆ ರಾಮ ರಾಮ.
ತಂದೆಯ ಹತ್ತಿರ ನಡೆದಾಳ ರೇಣುಕ ರಾಮ ರಾಮ. ಹಾದ ಜಮದಗ್ನಿ ಬೆಟ್ಟಿಯಾಗ್ಯಾನ ರಾಮ ರಾಮ. ಅಲ್ಲಿ ಜಮದಗ್ನಿ ಬೆಟ್ಟಿಯಾಗ್ಯಾನ ರಾಮ ರಾಮ.
ಅಲ್ಲಿ ಜಮದಗ್ನಿ ಭೇಟಿಯಾಗ್ಯಾನೆ ರಾಮ ರಾಮ, ಅಲ್ಲಿ ಜಮದಗ್ನಿ ಭೇಟಿಯಾಗ್ಯಾನ ರಾಮ ರಾಮ.
ಹಾದ ಜಮದಗ್ನಿ ಬೆಟ್ಟಿಯಾಗ್ಯಾನ ರಾಮ ರಾಮ. ಅಲ್ಲಿ ಜಮದಗ್ನಿ ಬೆಟ್ಟಿಯಾಗ್ಯಾನ ರಾಮ ರಾಮ.
ಜಮದಗ್ನಿ ಭೇಟಿಯಾಗ್ಯಾನೆ ರಾಮ ರಾಮ, ಅಲ್ಲಿ ಜಮದಗ್ನಿ ಭೇಟಿಯಾಗ್ಯಾನೆ ರಾಮ ರಾಮ.
ಅಲ್ಲೇ ಜಮದಗ್ನಿ ಬೆಟ್ಟರ ಆಗ್ಯಾನ ರಾಮ ರಾಮ. ಅವನಿಗೆ ನೋಡಿ ನಕ್ಕಳಲ್ಲಮ್ಮ ರಾಮ ರಾಮ. ಅವನಿಗೆ ನೋಡಿ ನಕ್ಕ ಜಗದಂಬ ರಾಮ ರಾಮ.
ನಕ್ಕಳಲ್ಲಮ್ಮ ರಾಮ ರಾಮ, ಅವನಿಗೆ ನೋಡಿ ನಕ್ಕಳಲ್ಲಮ್ಮ ರಾಮ ರಾಮ.
ಅವನಿಗೆ ನೋಡಿ ನಕ್ಕಳಲ್ಲಮ್ಮ ರಾಮ ರಾಮ. ಅವನಿಗೆ ನೋಡಿ ನಕ್ಕಳಲ್ಲಮ್ಮ ರಾಮ ರಾಮ.
ಅವನಿಗೆ ನೋಡಿ ನಕ್ಕಳಲ್ಲಮ್ಮ ರಾಮ ರಾಮ, ಅವನಿಗೆ ನೋಡಿ ನಕ್ಕಳ ಜಗದಂಬ ರಾಮ ರಾಮ.
ಅವನಿಗೆ ನೋಡರ ನಕ್ಕಳ ಎಲ್ಲಮ್ಮ ರಾಮ ರಾಮ. ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳೆ ರಾಮ ರಾಮ, ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ಏ ತಂದೆ ಹತ್ತಿರ ತಾನಡದಾಳೆ ರಾಮ ರಾಮ, ಅಪ್ಪನ ಹತ್ತಿರ ತಾನಡದಾಳೆ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳೆ ರಾಮ ರಾಮ, ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ಏನ್ರಿ ತಂದೆಯವರೇ?
ಏನಮ್ಮ ಮಗಳೇ?
ಈ ನಿಮ್ಮ ಶಿವಲಿಂಗದ ಪೂಜೆಗೆ ಹೂವ ಪತ್ರಿಸಿ ತಾಳವನ್ನು ತೆಗೆದುಕೊಂಡು ಬಂದ್ರಿವನು ತಂದೆಯವರೇ. ಆ ಶಿವಲಿಂಗದ ಪೂಜೆ ಮಾಡುನು ನಡೀರಿ ತಂದೆಯವರೇ.
ಆಗಲ್ಲಮ್ಮ ಮಗಳೇ.
ಆಗಲಿ ನಡೀರಿ ತಂದೆಯವರೇ.
ಈ ಶಿವಲಿಂಗದ ಪೂಜೆ ಮಾಡುವಂತೆ ಬಾರಮ್ಮ.
ಆಗಲಿ ನಡೀರಿ ತಂದೆಯವರೇ.
Hello hello.
ಆ
ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ.
ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ.
ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ.
ಆ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ.
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಆ ಮನ ಎಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಆ ಮನ ಎಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಎಂದೆಂದು ಸ್ಥಿರವಾಗಿ ನಾನಂಬಿದೆ, ಎಂದೆಂದು ಸ್ಥಿರವಾಗಿ ನಾನಂಬಿದೆ. ಕಾಪಾಡೋ ಶ್ರೀ ಸತ್ಯನಾರಾಯಣ, ಕಾಪಾಡೋ ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ.
ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ.
ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಾ ನಿನ್ನ ಕಾಪಾಡೋ ಶ್ರೀ ಸತ್ ನಾರಾಯಣ, ಕಾಪಾಡೋ ಶ್ರೀ ಸತ್ಯನಾರಾಯಣ.
ಓಹೋ
ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ ಸತ್ಯನಾರಾಯಣ ಲಕ್ಷ್ಮೀನಾರಾಯಣ.
ಸತ್ಯನಾರಾಯಣ ಲಕ್ಷ್ಮೀ ನಾರಾಯಣ.
ಯಾಕ್ರಿ ತಾಯವ್ರ
ಅಮ್ಮ ಏನ್ ಮಾಡ್ತಮ್ಮ ಮನೆಯಲ್ಲಿ?
ದಂಧ ಕೇಳಿದ್ರೇನ್ರಿ?
ಹೌದ್ ನೋಡಮ್ಮ.
ಆ ಶಿವಲಿಂಗದ ಪೂಜೆ ಮಾಡ್ತೀನಿ ತಾಯಿ.
ಆ ಶಿವಲಿಂಗದ ಪೂಜೆಯನ್ನು ಮುಗಿಸಿಕೊಂಡು ಬೇಗನೆ ಹೊರಗೆ ಬರಂತಳಾಗಮ್ಮ.
ಆಗಲಿ ತಾಯವ್ರ. ನಮ್ಮ ನಮ್ಮ ತಾಯಿ ತಮ್ಮ ಪಾದಕ್ಕೆ ಒಂದು
ನಿನಗೆ ಜಯವಾಗಲಮ್ಮ, ಮೇಲೆ ಕೇಳುವಂತಳಾಗು.
ನನಗೆ ಯಾಕೆ ಕರೆದೇವ ತಾಯವ್ರ?
ಏನಮ್ಮ ಮಹಾದೇವಿ, ಇದೇ ಪ್ರಾವತಿ ಕೆರೆಯಲ್ಲಿ ಕಮಲದ ಹೂವು ಹರಿವ ಸಮಯದಲ್ಲಿ ಆ ಜಮದಗ್ನಿ ಮನಸೂರ ಅದಾರಮ್ಮ.
ತಿಪ್ರಾತಿ ಕೆರೆಯಲ್ಲಿ ಏನಾಯ್ತ್ರಿ ತಾಯವ್ರ? ಅಂತ ಗುರುಗಳ ಬೆಟ್ಟ ಸಂತೋಷವಾಯ್ತಲ್ಲ, ಈಗ ನಾನೇನು ಮಾಡಲಿ?
ಅವರ ಕೂಡ ಲಗ್ನ ಆಗುವುದು ಇಚ್ಛೆ ಮಾಡಿದವನಮ್ಮ.
ಎಲ್ಲ ಕತಿನ ಮುಗಿದು ಹೋಯ್ತಲ್ಲ.
ಈ ಸುದ್ದಿವನ್ನು ಹೋಗಿ ನಮ್ಮ ತಂದೆಯವ್ರಿಗಾದ್ರೂ ತಿಳಿಸಿ ಬರೋಂತಳಾಗಮ್ಮ.
ಹಾಂ, ಲಗ್ನ ಆಗಕ್ಕೀನಿ
ಹೌದ್ ನೋಡಮ್ಮ.
ನಾ ಏನು ಮಾಡಲಿ? ನಿನ್ನ ಮಾತು ಹೇಳ್ದಂಗೆ ಕೇಳಬೇಕಲ್ಲ ತಾಯಾರ.
ಏನಮ್ಮ?
ನಿಮ್ಮ ತಂದೆ ಹತ್ರ ಹೋಗ್ಬೇಕಾಗಿದ್ರೆ ನಿಮ್ಮ ತಂದೆ ಮಾರ್ಗಂತೂ ನಾನು ನೋಡಿಲ್ಲ.
ಹೌದ್ ನೋಡಮ್ಮ. ಅಮ್ಮ ಹೌದ್ ನೋಡ.
ನಿಮ್ಮ ತಂದೆ ದಾರಿ ತೋರಿಸ್ರಿ ತಾಯರೇ.
ಏನಮ್ಮ?
ತಾಯವ್ರ, ಬಾಳಿ ಹೊಲಕ ನಿಂಬೆ ಎಡಕ
ಬಾಳಿ ಬಲಕ ನಿಂಬೆ ಎಡಕ ಆ ನಾಲ್ಕು ಸಿಂಪಿ ನಡು ಮಾಡ್ಕೊಂಡು ಹೋದ್ರ ನಮ್ಮ ತಂದೆಯವರ ದ್ವಾರ ಬಗಲದಲ್ಲಿ ಭೇಟಿ ಆಗ್ತಾರ ನೋಡಮ್ಮ.
ಅಲ್ಲಿ ಕಾಣಿಸ್ತಾರಿವ?
ಅಮ್ಮ ಕಾಣಿಸ್ತಾರ ನೋಡ.
ನಾವು ಹೋಗಿ ಬರ್ತೀವಿ, ಆಶೀರ್ವಾದ ಮಾಡಿವ.
ನಿನಗೆ ಆಶೀರ್ವಾದ ಆಗಲ್ಲಮ್ಮ, ಹೋಗಿ ಬರಂತಳಾಗು.
ಚಲೋ ಮಾಡ್ತೇಳಿವ. ನಮ್ಮ ನಮ್ಮ ತಂದೆ ತಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಕಲ್ಯಾಣವಾಗಲಮ್ಮ ಮಗಳೇ ಮಹಾದೇವಿ. ಮೇಲೆ ಕೇಳಮ್ಮ.
ಎಲ್ಲರ ಕಾಳು ಬಿಲ್ಲದೆ ಹೋಯ್ತದ ನನ್ನ ಜನ್ಮ.
ಏನಮ್ಮ ಮಗಳೇ?
ತಂದೆ, ತಂದೆಯವ್ರೇ,
ಇತ್ತ ಕಡೆ ಬರಲು ಕಾರಣವೇನು ಮಗಳೇ?
ಕಾಣದ ಚಳಿ, ಇಂಥ ಚಳಿಗಾಲದಾಗ ಥಂಡಿ ಅಲ್ಲಾರ್ದೆ ಬಾಳಿ ಬಾಲಕ ನಿಂಬಿ ಎಡಕ ನಾಗ ಶಂಪಿ ನಾಡು ಮಾಡ್ಕೊಂಡು ತಮ್ಮ ದಾರು ಬಾಲಕ ಬಂದರೆ ನೀವು ನನಗೆ ಭೇಟಿ ಆದ್ರಿ.
ಏತಕವಾಗಿ ಬಂದೆ ಮಗಳೇ ರೇ ಮಹಾದೇವಿ?
ಏತಕ್ಕಿಗೆ ಅಂದರಿ?
ಏನಮ್ಮ?
ಹಾರಲ್ರಿ ನಿಮ್ಮ ಮಗಳು, ಮುದ್ದಾದ ಮಗಳು ರೇಣುಕಾದೇವಿ ಅವರು.
ಅಯ್ಯೋ ಶಿವ ಶಿವ, ಏನಾಯಿತಮ್ಮ ನನ್ನ ಮಗಳಿಗೆ?
ನೋಡ್ರಿ ನೋಡ್ರಿ ನಮ್ಮ ಅಪ್ಪ ಹೆಂಗೆ ಮಾಡ್ತಾರ. ಯಪ್ಪ ತಂದೆ, ಅವ್ರಿಗೆ ಏನೂ ಆಗಿಲ್ಲಪ್ಪ.
ಏನಮ್ಮ? ಹೌದೇನಮ್ಮ?
ಆ ತಿಪ್ಪರಾತಿ ಕೆರೆಗೆ ಆ ಶಿವಲಿಂಗದ ಪೂಜೆಗೆ ಹೂವ ಪತ್ರಿ ಶೀತ ನೀರ ತೆಗೆದುಕೊಂಡು ಬರ್ಲಿಕ್ಕೆ ಹೋಗಿದ್ರಂತೆ ತಂದೆ.
ಮುಂದೇನಾಯ್ತಮ್ಮ ಮಗಳೇ ಮಹಾದೇವಿ?
ಆ ಹೂವ ಪತ್ರಿ ತರೋ ಸಮಯದಲ್ಲಿ ಆ ಜಮದಗ್ನಿ ಗುರುಗಳು ಭೇಟಿಯಾದ್ರಂತೆ.
ಏನಮ್ಮ ಮಹಾದೇವಿ?
ತಂದೆಯವರೇ,
ಅಂತ ಮಾಮುನಿಗಳು ಭೇಟಿವಾದರೆ ನಮ್ಮ ಜನ್ಮ ಪಾವನ ಮಗಳೇ, ಜನ್ಮ ಪಾವನ ಮಹಾದೇವಿ.
ತಂದೆ ಇದು ಅಷ್ಟೇ ಅಲ್ಲಪ್ಪ.
ಮುಂದೇನಾಯ್ತಮ್ಮ?
ಅವರು ನೋಡೋದ ಕೂಡಲೇ ಮನಸಾರೆ ಮೆಚ್ಚಿಕೊಂಡು ಮದುವೆ ಮಾಡಬೇಕಂತ ನಿರ್ಧಾರ ಮಾಡಿದ್ದಾಳೆ. ಅದಕ್ಕಾಗಿ ತಮ್ಮ ಕಡೆ ನನ್ನ ಕಳವ್ಯಾರಿ ತಂದೆ.
ಛೇ ಛೇ ಮಗಳೇ ಮಹಾದೇವಿ,
ತಂದೆ
ಅವರು ಮುಪ್ಪಿನವರು ಮಗಳೇ, ಮುಪ್ಪಿನವರು.
ಹೌದಪ್ಪ.
ಮಗಳೇ, ಸನ್ಯಾಸಿಯಾಶ್ರಮದಲ್ಲಿ ಕಾಲಹರಣ ಮಾಡೋರಮ್ಮ.
ತಂದೆ, ಹೌದಪ್ಪ.
ಮಗಳೇ ಮಹಾದೇವಿ, ಅಡವಿ ಅರಣ್ಯದಲ್ಲಿ ಹಡ್ಡಿ ಗಡ್ಡಿ ಗೆಣಸವನ್ನು ತಿಂದು ಜೀವನ ಕಳೆಯೋರಮ್ಮ.
ತಂದೆಯವರೇ, ಹೌದು ತಂದೆ.
ಮಗಳೇ ಮಹಾದೇವಿ, ಅವರ ಉರಿ ಗಣ್ಣ ನೇತ್ರವನ್ನು ತೆರೆದು ನೋಡಿದರೆ
ಯಪ್ಪ,
ಮುಂದೆ ನೋಡಿದರೆ ಮೂರು ಹರದಾರಿ, ತಿರುಗಿ ಹಿಂದೆ ನೋಡಿದರೆ ಆರು ಹರದಾರಿ. ಭೂಮಿ ಸುಟ್ಟು ಭಸ್ಮಾಗುದ ಮಗಳೇ, ಭಸ್ಮಾಗುದಮ್ಮ. ಅಂತ ಸನ್ಯಾಸಿ ಕೂಡ ಲಗ್ಗಿನ ಬೇಡಂತೇಳಮ್ಮ. ಇಲ್ಲೇ ಹೂನಾವತಿ ಪಟ್ಟಣದಲ್ಲಿ ಒಳ್ಳೆ ವರವನ್ನು ನೋಡಿ ಲಗ್ಗಿನ ಮಾಡಿ ಕೊಡುತ್ತೇನೆ ಮಹಾದೇವಿ.
ತಂದೆಯವ್ರೇ, ತಾವು ಹೇಳಿದಂತೆ ನಾನಪ್ಪರಿಂದ ಕೇಳಿಕೊಳ್ತೇನೆ, ನಾನಪ್ಪರಿಂದ ಬೇಡಿಕೊಳ್ಳುತ್ತೇನೆ.
ಏನಮ್ಮ?
ಈ ಮಾತು ಬ್ಯಾಡಂತ ನಿಮ್ಮ ಮಗಳಾದ ತಿಳಿಸಿ ಹೇಳುತ್ತೇನೆ. ನನಗೆ ಹೋಗಿ ಬರಕ್ಕೆ ಅಪ್ಪಡಿ ಕುಡಿ ನನ್ನಪ್ಪ.
ನಿನಗೆ ಕಲ್ಯಾಣವಾಗಲಮ್ಮ, ಹೋಗಿ ಬರುವಂತಳ.
ಲಗ್ನ ಹ್ಯಾಂಗೆ ಬ್ಯಾಡತ್ತೆ ನೋಡಾನು, ಆಕಿ ಮಾಡ್ಕೊಂಡು ಬಿಡ್ತಾಳ. ಆ ಬೋಲೋ ಕುನಾಲ सांगो कोणाला, बोलो कोणाला सांगो कोणाला, बघताय रिक्षावाला वाट माझे बघताय रिक्षावाला, बघताय रिक्षावाला वाट माझे बघताय रिक्षावाला.
ಹಲೋ ಹಲೋ. आ बोलू कोणाला सांगू कोणाला, बोलू कोणाला सांगू कोणाला, बघतोय रिक्षावाला वाट माझ्या, बघतोय रिक्षावाला, बघतोय रिक्षावाला वाट माझ्या, बघतोय रिक्षावाला.
सकाळ सकाळे लागलाय डोळा, सकाळ सकाळे लागलाय डोळा, बघताय रिक्षावाला वाट माझे बघताय रिक्षावाला, बघताय रिक्षावाला वाट माझे बघताय रिक्षावाला.
आ सकाळ सकाळे लागलाय डोळा, सकाळ सकाळे लागलाय डोळा, बघतोय रिक्षावाला वाट माझ्या, बघतोय रिक्षावाला, बघतोय रिक्षावाला वाट माझ्या.
ಏನಮ್ಮ ಮಹಾದೇವಿ?
ಸೀರೆ ನೋಡಿ ಎಕಡೆಗ್ಯಾರ
ಅಮ್ಮ ನಾ ಏನ್ ಹೇಳಿನು, ನೀ ಏನ್ ಮಾಡಕತ್ತಿ?
ತಾಯರ.
ಏನಮ್ಮ?
ತಾವು ಹೇಳಿದ್ರಿವ ಬಾಳಿ ಹೊಲಕ ನಿಂಬಿ ಎಳ್ಕ ನಾಲ್ಕು ಶೆಪಿ ನಡು ಮಾಡ್ಕೊಂಡು ಹೋದ ತಾಯಿ.
ಹೌದ್ ನೋಡಮ್ಮ. ಹೌದ್ ನೋಡಮ್ಮ.
ನಾನಪ್ಪರಿಂದ ಬೇಡಿಕೊಂಡೆ, ನಾನಪ್ಪರಿಂದ ಕೇಳಿಕೊಂಡೆ.
ಹೌದ್ ನೋಡ.
ಈ ಮಾತ ನಿಮ್ಮ ತಂದೆ ಒಪ್ಪಲಿಲ್ಲ ತಾಯರ.
ಏನಮ್ಮ ಮಹಾದೇವಿ? ಅಮ್ಮ ನಮ್ಮ ತಂದೆಯವರು ಏನಂದ್ರಮ್ಮ?
ಏನಂದ್ರಂದ್ರಿ, ಅವನು ಮುಪ್ಪಿನವನು, ಅವ ಸನ್ಯಾಸಿ, ಗುಡ್ಡ ಕವಾರದಲ್ಲಿ ಗಡ್ಡಿ ಗಣಸ ತಿಂದು ಕಾಲಹರಣ ಮಾಡಿದವನು.
ಹೌದ್ ನೋಡಮ್ಮ. ಅಮ್ಮ ಹೌದ್ ನೋಡ. ಅಮ್ಮ ಹೌದ್ ನೋಡಮ್ಮ. ಹೌದ್ ನೋಡಮ್ಮ.
ಮುಂದೆ ನೋಡಿದ್ರೆ 3 ಹರಿದಾರಿ, ಹಿಂದೆ ನೋಡಿದ್ರೆ 6 ಹರಿದಾರಿ. ಭೂಮಿ ಸುಟ್ಟು ಭಸ್ಮವಾಗುವುದು.
ಹೌದ್ ನೋಡ.
ಅಂತ ಸನ್ಯಾಸಿ ಕಟ್ಟಿಕೊಂಡು ನನ್ನ ಮಗಳು ಏನ ಸುಖ ಪಡೆಯಳು?
ಇದೇ ಹೂನಾತಿ ಪಟ್ಟಣದಲ್ಲಿ ಒಳ್ಳೆ ವರ ನೋಡಿ ಮದುವೆ ನಾನೇ ಮಾಡಿ ಕೊಡ್ತೀನಿ, ಬೇಡ ಅಂತ ಹೇಳಿದ್ರು ತಾಯಿ.
ಹೇ ನಮ್ಮ ಮಹಾದೇವಿ, ನಮ್ಮ ತಂದೆಯವರ ಬ್ಯಾಡಂದರೆ ನಾನೇನು ಬಿಡುವುದಿಲ್ಲ.
ತಾಯಿಯವರ, ಹೊಟ್ಟೆ ಗಂಟಿ.
ನಾನು ನೀನು ಕೂಡಿಕೊಂಡು ನಮ್ಮ ತಂದೆಯವರ ಭೇಟಿಗಾದ್ರೆ ಹೋಗು ನಡೆಯಮ್ಮ.
ಹಾಂ, ನಿನ್ನ ಕರ್ಮ ನೀನು ಕೂಡ ನಾ ಬರ್ತಾ ನಡಿ ಬಿದ್ದಂದ್ರ.
ಅಮ್ಮ ನಡೆಯುವಂತಳಾಗ.
ನಮ್ಮ ನಮ್ಮ ತಂದೆ ತಮ್ಮ ಪಾದಕ್ಕೆ ಒಂದು
ನಿಮಗೆ ಕಲ್ಯಾಣವಾಗಲಮ್ಮ, ಮೇಲೆ ಕೇಳುವಂತರಾಗರಿ.
ಹೀಗೆ ಮಾಡ್ತಾಳಪ್ಪ.
ಏನ್ರಿ ತಂದೆಯವರೇ?
ಏನಮ್ಮ ಮಗಳ ರೇಣುಕಾ?
ಇದೇ ಪ್ರಭಾವತಿ ಕೆರೆಯಲ್ಲಿ ಕಮಲದ ಹೂವು ಹರಿಯುವ ಸಮಯದಲ್ಲಿ
ಮುಂದೇನಾಯ್ತಮ್ಮ ಮಗಳೇ?
ಆ ಜಮದಗ್ನಿ ಮನೇಶ್ವರ ಭೇಟಿಯಾದರು ತಂದವರೇ.
ಅಂತ ಮಾಮುನಿಗಳು ಭೇಟಿವಾದರೆ ನಮ್ಮ ಜನ್ಮ ಪಾವನ ಮಗಳೇ, ಜನ್ಮ ಪಾವನ ರೇಣುಕಾ.
ಅವರ ಕೂಡ ಲಗ್ನ ಆಗುವುದು ಇಚ್ಛೆ ಮಾಡಿದರು ತಂದವರೇ.
ಛೇ ಛೇ ಮಗಳೇ ರೇಣುಕಾ, ಅಂತ ಸನ್ಯಾಸಿ ಕೂಡ ಲಗ್ನ ಬೇಡಮ್ಮ ಮಗಳೇ, ಬೇಡ.
ಏನ್ರಿ ತಂದವರೇ?
ಏನು ಮಗಳೇ ರೇಣುಕಾ?
ಏನ್ರಿ ತಂದವರೇ?
ಅವರು ಮುಪ್ಪಿನವರು.
ಹೌದ್ರಿ ತಂದವರೇ.
ಸನ್ಯಾಸಿ ಆಶ್ರಮದಲ್ಲಿ ಕಾಲಹರಣ ಮಾಡುವರಮ್ಮ.
ಹೌದ್ರಿ ತಂದೆವರೇ.
ಮಗಳೇ ರೇಣುಕಾ, ಅಡವಿ ಅರಣ್ಯದಲ್ಲಿ ಹಡ್ಡಿ ಗಡ್ಡಿ ಗೆಣಸವನ್ನು ತಿಂದು ಜೋಪಾನಾಗವರು ಮಗಳೇ, ಜೋಪಾನಾಗವರು.
ಏನ್ರಿ ತಂದೆವರೇ? ಹೌದ್ರಿ ತಂದೆವರೇ.
ಮಗಳೇ ರೇಣುಕಾ, ಅವರ ಉರಿ ಗಣ್ಣ ನೇತ್ರವನ್ನು ತೆರೆದ ನೋಡಿದರೆ, ಮುಂದ ನೋಡಿದರೆ ಮೂರು ಹರದಾರಿ, ತಿರುಗಿ ಹಿಂದ ನೋಡಿದರೆ ಆರು ಹರದಾರಿ.
ಏನ್ರಿ ತಂದೆವರೇ? ಹೌದ್ರಿ ತಂದೆವರೇ.
ಭೂಮಿ ಸುಟ್ಟ ಬಸ್ ಮಾಗುದು ಮಗಳೇ, ಬಸ್ ಮಾಗುದು ನೋಡಮ್ಮ ರೇಣುಕಾ.
ಏನ್ರಿ ತಂದೆವರೇ?
ರೇಣುಕಾ, ಇಲ್ಲೇ ಹೂನಾವತಿ ಪಟ್ಟಣದಲ್ಲಿ ಒಳ್ಳೆಯ ವರವನ್ನು ನೋಡಿ ಲಗ್ನ ಮಾಡಿ ಕೊಡುತ್ತೇನೆ ಮಗಳೇ.
ಏನ್ರಿ ತಂದೆವರೇ?
ಸಂತೋಷದಿಂದ ಕಾಲಹರಣ ಮಾಡುವಂತೆ ಮಗಳೇ ರೇಣುಕಾ.
ಏನ್ರಿ ತಂದೆವರೇ?
ಏನಮ್ಮ?
ಅಂತ ಸಾಧು ಸಂತರ ಕೂಡ ಲಗ್ನವಾದರೆ ನನ್ನ ಜನ್ಮ ಪವಿತ್ರವಾಗುವುದು ತಂದೆವರೇ.
ಹೌದೇನು ಮಗಳೇ?
ಆದರೆ ಅವರ ಕೂಡ ಲಗ್ನ ಇಲ್ಲವಾದರೆ ಯಾರು ಕೂಡ ಮದುವೆ ಇಲ್ಲ ತಂದವರೇ. ಅವರ ಕೂಡ ಲಗ್ನ ಬ್ಯಾಡವಂದರೆ ಇದೇ ಮನೆಯಲ್ಲಿ ಬಿದ್ದು ಹಣಿವನ್ನು ಒಡೆದುಕೊಂಡು ಪ್ರಾಣ ಕೊಡಲಕ್ಕೆ ಸಿದ್ಧನಾಗಿನ ತಂದೆವರೇ.
ತಡೆಯಮ್ಮ ಮಗಳೇ.
ತಡಿ, ಏನಮ್ಮ ಮಗಳೇ ರೇಣುಕಾ?
ಏನ್ರಿ ತಂದೆವರೇ?
ಇದ್ದ ಬಳ ಮಗಳನ್ನ ಕಳೆದುಕೊಂಡು ನಾನಲ್ಲಿ ಪರದೇಶ ಆಗಲಿ ಮಗಳೇ ರೇಣುಕಾ.
ಏನ್ರಿ ತಂದೆವರೇ?
ನಾನು ನೀನು ಕೂಡಿಕೊಂಡು ಆ ಗುರುಗಳ ಆಶ್ರಮಕ್ಕಾದರೆ ಹೋಗುವರು ನಡೆಯಮ್ಮ.
ಆಗಲೇ ನಡೀರಿ ತಂದೆವರೇ.